ಶುಕ್ರವಾರ ಐಸಿರಿ ಫೌಂಡೇಶನ್ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕನ್ನಡಕ್ಕಾಗಿ ಮಡಿದವರ ನೆನಪಿಗಾಗಿ ನಗರದ ಸ್ಪಂದನಾ ಹಾಸ್ಪಿಟಲ್ನಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಆಶಾ ಜ್ಯೋತಿ ಬ್ಲಡ್ ಬ್ಯಾಂಕ್ ಮತ್ತು ಸ್ಪಂದನಾ ಹಾಸ್ಪಿಟಲ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ಆಯೋಜಿಸಿದ್ದ ಈ ರಕ್ತದಾನ ಶಿಬಿರದಲ್ಲಿ 29 ಜನ ರಕ್ತದಾನ ಮಾಡುವ ಮೂಲಕ ಜೀವಗಳನ್ನು ಉಳಿಸುವ ಕಾರ್ಯಕ್ಕೆ ಕೈಜೋಡಿಸಿದ್ರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶ್ರೀಮತಿ ಮಂಗಳಾ ತಮ್ಮಯ್ಯ, ರಕ್ತದಾನ ಮಾಡುವುದು ಜೀವಗಳನ್ನು ಉಳಿಸುವ ಕೆಲಸ. ಐಸಿರಿ ಫೌಂಡೇಶನ್ನ ಈ ಕಾರ್ಯ ಶ್ಲಾಘನೀಯ ಎಂದರು.
ಈ ದಿನ ಸ್ಪಂದನ ಆಸ್ಪತ್ರೆಯಲ್ಲಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಐಸಿರಿ ಫೌಂಡೇಶನ್ನಿಂದ ರೋಹನ್ ಭಾರ್ಗವಪುರಿ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತಿರೋದು ನಿಜವಾಗ್ಲೂ ಖುಷಿಯಾದ ವಿಷಯ ಅಂತ ಹೇಳ್ಬೋದು. ರಕ್ತದಾನ ಸರ್ ಹೇಳ್ದಂಗೆ ಮಹಾದಾನನೇ ಹೌದು. ಯಾಕೆಂದರೆ ಒಂದು ಜೀವ ಉಳಿಸೋ ಕೆಲಸ ಅಂತಂದರೆ ಅದು ಮಹಾದಾನನೇ ಹೌದಲ್ವಾ? ಯಾವಾಗ ಯಾವ ಟೈಮಲ್ಲಿ ಯಾರಿಗೆ ಅವಶ್ಯಕತೆ ಇರುತ್ತೆ ಅನ್ನೋದು ಗೊತ್ತಾಗಲ್ಲ. ಈ ಥರ ಒಂದು ಬ್ಲಡ್ ಡೊನೇಟ್ ಮಾಡಿ ಅದನ್ನು ಸ್ಟೋರ್ ಮಾಡಿಕೊಂಡು ಅವಶ್ಯಕತೆ ಇರೋರಿಗೆ ಆ ಟೈಮಲ್ಲಿ ಅದೊಂದು ಜೀವ ಉಳಿಸೋ ಕೆಲಸ ಅಂತ ಮಾಡಿದರೆ ನಿಜವಾಗ್ಲೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ, ಈ ಥರ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚೆಚ್ಚು ಮಾಡಬೇಕು ಅಂತ ಹೇಳ್ತಾ, ಮತ್ತು ಇವತ್ತು ಯಾರ್ಯಾರು ರಕ್ತ ಡೊನೇಟ್ ಮಾಡಿದ್ದಾರೆ ಅವರಿಗೂ ನನ್ನ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತಾ, ಇನ್ನೂ ಒಳ್ಳೆ ಕೆಲಸಗಳನ್ನು ಮಾಡಲಿ ಅಂತ ಐಸಿರಿ ಫೌಂಡೇಶನ್ ಅವರಿಗೆ ಹೇಳ್ತಾ.
ಐಸಿರಿ ಫೌಂಡೇಶನ್ನ ಅಧ್ಯಕ್ಷ ರೋಹನ್ ಭಾರ್ಗವಪುರಿ ಮಾತನಾಡಿ, ನಾವು ಈ ಮುಂದುವರಿದ ಪ್ರಪಂಚದಲ್ಲಿ ಎಲ್ಲದನ್ನೂ ಕೃತಕವಾಗಿ ಮಾಡುವ ಸ್ಥಿತಿಯಲ್ಲಿದ್ದೇವೆ. ಆದರೆ ಇಂದಿನವರೆಗೂ ರಕ್ತವನ್ನು ಕೃತಕವಾಗಿ ಮಾಡಲು ಸಾಧ್ಯವಾಗಿಲ್ಲ. ಒಬ್ಬರಿಗೆ ರಕ್ತ ಬೇಕೆಂದರೆ ಅದು ಇನ್ನೊಬ್ಬನೇ ಕೊಡಬೇಕು. ಮನುಷ್ಯ ಪರಾವಲಂಬಿ ಎನ್ನುವುದಕ್ಕೆ ಇದು ಉದಾಹರಣೆ ಎಂದರು.
ಈ ಕಾರ್ಯಕ್ರಮವನ್ನ ನಾವು ಆಯೋಜಿಸಿರೋದು ಏನಕ್ಕೆ ಅಂದ್ರೆ, ನಾವು ಒಂದ್ ತಿಂಗಳು ನಮ್ಮ ಸಂಸ್ಥೆಯಿಂದ ಕನ್ನಡ ರಾಜ್ಯೋತ್ಸವ, 20ನೇ ಕನ್ನಡ ರಾಜ್ಯೋತ್ಸವಕ್ಕೆ ಯಾರ ಒಂದು ಹೆಸರುಗಳನ್ನ ನಾವು ಕೇಳಿರಲ್ಲ, ಕನ್ನಡಕ್ಕಾಗಿ ದುಡಿದು ಕನ್ನಡಕ್ಕಾಗಿ ಜೀವನ ಮಾಡಿರ್ತಾರೆ ಅಥವಾ ಆ ಒಂದು ಏಕೀಕರಣದ ಸಮಯದಲ್ಲಿ ಹೋರಾಡಿದ್ದಾರೆ, ಈ ತರದವ್ರದ್ದು ಒಂದು ನೆನಪಿನಲ್ಲಿ ನಮ್ಮ ಸಂಸ್ಥೆಯಿಂದ ಒಂದು ವಿಚಾರ ಸಂಕಿರಣವನ್ನ ಮಾಡ್ತಾ ಹೋದ್ವಿ. ಸೊ ಈ ಒಂದು ತಿಂಗಳು ಅಂತ್ಯವಾಗುವ ಸಮಯದಲ್ಲಿ ಈ ತರ ಒಂದು ಕಾರ್ಯಕ್ರಮವನ್ನ ಒಂದು ಆಯೋಜಿಸ್ಬೇಕು ಅಂತ ನಮ್ಮ ತಂಡ ನಿರ್ಧಾರ ಮಾಡಿದೆ. ಯಾಕೆ ನಾವು ರಕ್ತ ಶಿಬಿರ ದಾನ ಮಾಡ್ತಿದೀವಿ ಅಂತ ಒಂದು ಪರ್ಪಸ್ ಹೇಳ್ತೀನಿ ಸರ್. ಏನಂದ್ರೆ, ಇವತ್ತು ನಾವಿರೋದು 21ನೇ ಶತಮಾನದಲ್ಲಿ ಎಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ನಾವಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವರ್ಲ್ಡ್ ಅಲ್ಲಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವರ್ಲ್ಡ್ ನಾವು ಎಲ್ಲದನ್ನೂ ಕ್ರಿಯೇಟ್ ಮಾಡ್ಬೋದು, ಆದ್ರೆ ರಕ್ತವನ್ನ ಮಾತ್ರ ನಾವು ಆರ್ಟಿಫಿಷಿಯಲ್ ಆಗಿ ಮಾಡೋಕ್ಕಾಗಲ್ಲ. ಆ ಥರ ಏನಾದ್ರೂ ರಕ್ತನ ಮಾಡೋದಿದ್ರೆ ನಮಗೆ ಈ ಒಂದು ಶಿಬಿರದ ಅವಶ್ಯಕತೆ ಇರಲಿಲ್ಲ. ಹಾಗಾಗಿ ಒಬ್ರು ಮನುಷ್ಯ ಇನ್ನೊಬ್ರು ಮನುಷ್ಯರ ಮೇಲೆ ಯಾವತ್ತೂ ಅವಲಂಬಿತವಾಗಿರ್ತೀವಿ ನಾವು, ಅಪಘಾತದ ಟೈಮಲ್ಲಿ ಆಗಿರ್ಲಿ ಅಥವಾ ನಮ್ಮ ಒಂದು ಸಮಾಜದಲ್ಲಿ ಅಂತ. ಆದ್ರೂ ಒಂದು ಸಂಕೇತವಾಗಿ ನಾವು ಯಾವತ್ತೂ ನಮ್ಮ ತಂಡ ಐಸಿರಿ ಅವರು ಮತ್ತೆ ಈ ತರ ಸ್ಪಂದನ ಆಸ್ಪತ್ರೆ ಅವರು, ಇನ್ನೊಂದು ಬ್ರಹ್ಮಕುಮಾರಿಸ್ ಅವರು, ಕನ್ನಡ ಸಾಹಿತ್ಯ ಪರಿಷತ್ ಅವರು, ಈ ತರ ಒಂದು ಸಾಮಾಜಿಕವಾದ ಕೆಲಸಗಳಿಗೆ ಯಾವತ್ತೂ ಇರ್ತೀವಿ ಅಂತ ನಾವು ಈ ಒಂದು ಶಿಬಿರನ ಮಾಡಿದ್ವಿ. ಈ ಶಿಬಿರ ಮಾಡೋದ್ ಮೂಲಕ ಒಂದಿಷ್ಟು ಜನ ಯಾರ್ಯಾರು ಬರ್ತಾರೆ ರಕ್ತಕ್ಕೆ, ಅವ್ರದ್ದೆಲ್ಲರದು ಒಂದು ಡಾಟಾ ಒಂದ್ ಕಡೆ ಕಲೆಕ್ಟ್ ಆಗುತ್ತೆ. ಇದಕ್ಕೆ ನಮಗೆ ಬೆಂಬಲವಾಗಿ ನಿಂತಿರುವಂತದ್ದು ಆಶಾ ಜ್ಯೋತಿ ಬ್ಲಡ್ ಬ್ಯಾಂಕ್ ವಾಲಂಟಿಯರ್ ಗ್ರೂಪ್ ಅವರು. ಇದು ಶಿವಮೊಗ್ಗದಲ್ಲಿ ಬೇಸ್ಡ್ ಆಗಿರುವಂಥ ಒಂದು ಆಶಾ ಜ್ಯೋತಿ ಬ್ಲಡ್ ಬ್ಯಾಂಕ್ ಅವ್ರದ್ದು. ಅವರು ಈ ಸಂಪೂರ್ಣ ವ್ಯವಸ್ಥೆಯನ್ನ ಆಯೋಜಿಸಿದ್ದಾರೆ.
ಶಿಬಿರದಲ್ಲಿ ಸ್ಪಂದನಾ ಹಾಸ್ಪಿಟಲ್ ಮಾಲೀಕರಾದ ಡಾಕ್ಟರ್ ಸಂತೋಷ್, ಕನ್ನಡ ಸಾಹಿತ್ಯ ಪರಿಷತ್ನ ನಗರ ಘಟಕದ ಅಧ್ಯಕ್ಷರಾದ ಸಚಿನ್, ಬ್ರಹ್ಮಕುಮಾರಿ ಸಂಸ್ಥೆಯ ಆತ್ಮಿಕಾ ಅಕ್ಕ ಹಾಗೂ ಆಶಾಜ್ಯೋತಿ ಸಂಸ್ಥೆಯ ರವಿಕುಮಾರ್ ಇದ್ದರು.
ಎಲ್ಲರೂ ನಾವು ದಿನಾಚರಣೆಗಳು, ಆಚರಣೆಗಳು ಮತ್ತು ದೇಶದ ಹಬ್ಬಗಳು ಇದನ್ನೆಲ್ಲ ಮಾಡೋದಕ್ಕೆ ನಾವು ಇಲ್ಲ ಮಾರ್ಚ್ ಫಾಸ್ಟ್ ಮಾಡ್ತೀವಿ, ಇಲ್ಲ ಏನೋ ಒಂದು ರಸ್ತೆನ ಕ್ಲೀನ್ ಮಾಡ್ತೀವಿ, ಇಲ್ಲ ಯಾರಿಗೋ ಒಬ್ರಿಗೆ ಗೌರವ ಕೊಡ್ತೀವಿ ಅಷ್ಟೇ. ಈ ನಮ್ಮ ದೇಶ ಪ್ರೀತಿ ಇಲ್ಲ ರಾಜ್ಯ ಪ್ರೀತಿನ, ರಾಜ್ಯೋತ್ಸವನ ಈ ಇನ್ನೊಂದು ಜೀವನ ಬದುಕಿಸೋ ನಿಟ್ಟಿನಲ್ಲಿ ಯೋಚನೆ ಮಾಡಿರೋದು ತುಂಬ ಗಮನಿಸಬೇಕಾದ ಅಂಶ. ಈ ನಿಟ್ಟಿನಲ್ಲಿ ಅವರ ಪ್ರಯತ್ನ ಅತಿ ಅಪರೂಪದ್ದು ಮತ್ತು ಅತಿ ತುಂಬ ಮಹತ್ವವಾದದ್ದು. ಈ ಥರ ಕಾರ್ಯಕ್ರಮಗಳು ನಾವು ಆಗಸ್ಟ್ 15 ಇರ್ಬೋದು, ಕನ್ನಡ ರಾಜ್ಯೋತ್ಸವ ಇರ್ಬೋದು, ಪ್ರತಿಯೊಂದು ಹಬ್ಬಗಳಲ್ಲೂ ಸಹಿತ ನಾಡ ಹಬ್ಬಗಳಲ್ಲಿ ಈ ರೀತಿ ಕಾರ್ಯಕ್ರಮಗಳು ನಡೆದರೆ ಜನರಿಗೆ ಇನ್ನೂ ಹೆಚ್ಚಿನ ಪ್ರಚಾರ ಸಿಗುತ್ತೆ ಈ ಬ್ಲಡ್ ಡೊನೇಷನ್ ಬಗ್ಗೆ ಮತ್ತು ಆರೋಗ್ಯ ಡೊನೇಷನ್ ಬಗ್ಗೆ. ಈ ಥರ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನ ರೀತಿಯಾಗಿ ನಡೀಬೇಕು ಮತ್ತು ಹೆಚ್ಚಿನ ಜನರ ಜೀವಕ್ಕೆ ಉಪಯೋಗ ಆಗಬೇಕು ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಇದನ್ನು ನಡೆಸ್ತಕ್ಕಂಥ ರೋಹನ್ ಅವ್ರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮತ್ತು ಅದೇ ರೀತಿ ಇದನ್ನು ಸಪೋರ್ಟ್ ಮಾಡ್ತಿರೋ ಕನ್ನಡ ಸಾಹಿತ್ಯ ಪರಿಷತ್ ಅವ್ರಿಗೂ ಸಹಿತ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ, ಅದೇ ರೀತಿ ಈ ಬ್ಲಡ್ ಬ್ಯಾಂಕ್ ಅವ್ರಿಗೂ ನನ್ನ ಅಭಿನಂದನೆ ತಿಳಿಸ್ತಾ, ಈ ಥರ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನದಾಗಿ ನಡೀಲಿ, ನಮ್ಮ ಸಹಕಾರ ಯಾವಾಗಲೂ ಇದಕ್ಕಿದ್ದೇ ಇರುತ್ತೆ ಅಂತ.
Isiri Today, voice of democracy.